ಹಿಂದೆ ಅಬಕಾರಿ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇತ್ತು ಕರಾವಳಿಯನ್ನ, ಕರಾವಳಿಯನ್ನ ಅಂತಲ್ಲ, ಕರ್ನಾಟಕದ ರಾಜಕೀಯವನ್ನ, ಕರಾವಳಿಯನ್ನು ಕೂಡ ನಿಮಗೆಲ್ಲ ಗೊತ್ತಿದೆ ಆವಾಗಿನ ಸ್ಥಿತಿ, ಅದನ್ನು ನಾನು ವಿವರಿಸಬೇಕಾಗಿಲ್ಲ. ಈಗ ಶಿಕ್ಷಣ ಮಾಫಿಯಾ ಅದನ್ನ ಕಂಟ್ರೋಲ್ ಮಾಡ್ತಾ ಇದೆ. ಕರಾವಳಿಯಲ್ಲಿ ಬಹುಶಃ ಅತ್ಯಂತ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ವಿದ್ಯಾರ್ಥಿ ಚಳವಳಿಯ ನಾಶ. ಆದ್ರಿಂದ ಬಹುಶಃ ನಮ್ಮಲ್ಲಿ ಕೋಮುವಾದ ಬೆಳೆಯುವುದಕ್ಕೆ, ಕರಾವಳಿಯಲ್ಲಿ ಕೋಮುವಾದ ಬೆಳೆಯುವುದಕ್ಕೆ ಮಾಧ್ಯಮಗಳ ಕೊಡುಗೆ ಕೂಡ ಅಪಾರ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಕೋಮುವಾದವನ್ನೇ, ಧರ್ಮವನ್ನೇ ಬೇಸಾಗಿಟ್ಟುಕೊಂಡು, ಅದು ಅದು ಹೇಗೆ ಅಂತ ಹೇಳಿದ್ರೆ ಎರಡು ನಾಲಗೆಯಲ್ಲಿ ಮಾತಾಡೋದು. ಒಂದು ದಿವಸ ಮುಸ್ಲಿಮರಿಗೆ ಬೈಯೋದು, ಮರುದಿನ ಮುಸ್ಲಿಮರನ್ನ ಹೊಗಳೋದು. ಒಂದು ದಿನ ಹೀಗೆ ಅಂತ ಹೇಳೋದು, ಇನ್ನೊಂದು ದಿನ ಮತ್ತೊಂದು ಮಾತಾಡೋದು. ಇದು ಕೋಮುವಾದದ ಲಕ್ಷಣ. ಎಲ್ಲರನ್ನು ನೀವು ಗಮನಿಸಿ, ಯಾರನ್ನೂ ಬೇಕಾದರೂ ಗಮನಿಸಿ. ಮೋದಿಯವರ ಬಗ್ಗೆ ಅಂತ ನಾನು ಹೇಳ್ತಾ ಇಲ್ಲ, ಮೋದಿಯವರನ್ನ ಒಬ್ಬರನ್ನ ನಾನು ಹೇಳ್ತಾ ಇಲ್ಲ, ಯಾರನ್ನೇ ಬೇಕಾದರೆ ಗಮನಿಸಿ. ಎರಡು ನಾಲಗೆಯನ್ನ ಇಲ್ಲಿ ಇಟ್ಟುಕೊಂಡಿರೋದನ್ನ ನಾವು ಸ್ಪಷ್ಟವಾಗಿ ಗಮನಿಸಲಿಕ್ಕೆ ಸಾಧ್ಯ ಆಗತ್ತೆ. ಮುಖ್ಯವಾಗಿ ತುಳುನಾಡಿನ ಸೌಹಾರ್ದ ಪರಂಪರೆ ಮತ್ತು ಕೋಮುವಾದಕ್ಕೆ ಇನ್ನೊಂದು ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿಯ ಸಂಸ್ಕೃತಿಯನ್ನು ಸ್ವಲ್ಪ ಗಮನಿಸಬೇಕಾಗತ್ತೆ ನಾವು. ಮಾತೃಮೂಲಿಯ ಸಂಸ್ಕೃತಿ ಇತ್ತು ನಮ್ದು, ಕೃಷಿ ಪ್ರಧಾನವಾಗಿತ್ತು. ಅವೈದಿಕ ಪದ್ಧತಿ ಯಾವಾಗಲೂ ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ, ಇಡೀ ಭಾರತದ ಇತಿಹಾಸವನ್ನು ನೀವು ಗಮನಿಸಿದ್ರೆ, ಅವೈದಿಕ ಪದ್ಧತಿಯಲ್ಲಿ ಇದ್ದಷ್ಟು ಸೌಹಾರ್ದತೆ ಅಥವಾ ಅದು ಇನ್ನೊಬ್ಬರನ್ನ ಒಪ್ಪಿಕೊಳ್ಳುವಷ್ಟು ಮೆಚ್ಚಿಕೊಳ್ಳುವಷ್ಟು ವೈದಿಕ ಪದ್ಧತಿಯಲ್ಲಿ ಇರಲಿಲ್ಲ. ನಾವು ನೋಡ್ತೀವಿ ಅದನ್ನು. ಇಡೀ ದಕ್ಷಿಣ ಕನ್ನಡದ ಇತಿಹಾಸವನ್ನ ಬಹಳ ಗುರುರಾಜ್ ಭಟ್ರು ಬಹಳ ಸುಂದರವಾಗಿ ಚೆನ್ನಾಗಿ ಅದನ್ನ ನಿರೂಪಿಸಿದ್ದಾರೆ. ಅದಕ್ಕೆ ಅವರು ಬೆಲೆ ಕೊಡಬೇಕಾಯ್ತು, ಅದು ಬೇರೆ ಪ್ರಶ್ನೆ. ಮತ್ತೆ ಬಹಳ ಸ್ಪಷ್ಟವಾಗಿ, ಯಾಕೆಂದ್ರೆ ಇಡೀ ತುಳುನಾಡು ಅವೈದಿಕವಾಗಿತ್ತು, ವೈದಿಕವಾಗಿರಲೇ ಇಲ್ಲ. ವಿಜಯನಗರ ಸಾಮ್ರಾಜ್ಯದ ನಂತರ ವೈದಿಕರ ಪ್ರವೇಶ ತುಳುನಾಡಿಗಾಗತ್ತೆ. ಅದರಲ್ಲೂ ಕೂಡ ಇಲ್ಲಿಯವರೇ ಬ್ರಾಹ್ಮಣರಾಗ್ತಾರೆ, ಅದನ್ನು ನಾವು ನೋಡ್ತೀವಿ. ಇಲ್ಲಿಯವರೇ ಬ್ರಾಹ್ಮಣರಾಗ್ತಾರೆ. ಆಮೇಲೆ ಇಲ್ಲಿಯ ದೇವಸ್ಥಾನಗಳು ಕೂಡ ಪರಿವರ್ತನೆ ಆಗುತ್ತೆ, ದೇವಸ್ಥಾನಗಳ ಸ್ವರೂಪಗಳು ಕೂಡ ಪರಿವರ್ತನೆ ಆಗುತ್ತೆ. ಇವೆಲ್ಲವನ್ನ ನಾವು ಗಮನಿಸಬೇಕಾಗತ್ತೆ. ಆ ನೆಲೆಯಲ್ಲಿ ನಾವು ಏನು ಮತಾಂತರ ಅಂತ ನಾವು ಕರಿತೇವೆ ಅಂತ ಹೇಳಿದ್ರೆ, ಧರ್ಮದೊಳಗೆ ಕೂಡ ಅದು ನಡೆದಿರೋದನ್ನ ನಾವು ಇತಿಹಾಸ ನಮಗೆ ಹೇಳ್ತಾ ಇರೋದನ್ನ ನಾವು ಕಾಣೋದಕ್ಕೆ ಸಾಧ್ಯ. ಆದ್ರಿಂದ ಇಲ್ಲಿಯ ಕೃಷಿ ಪದ್ಧತಿ ಇರಬಹುದು, ಮಾತೃೀಯ ಮೂಲ ಕುಟುಂಬ ಬದಲಾವಣೆ ಇರಬಹುದು, ಮುಖ್ಯವಾಗಿ ಅವೈದಿಕ ಪದ್ಧತಿ ಏನಿತ್ತು ನಮ್ಮ ಆರಾಧನೆಗೆ ಸಂಬಂಧಪಟ್ಟದ್ದು, ಅದು ವೈದಿಕವಾಗಿ ಪರಿವರ್ತನೆ ಆದದ್ದು ಕೋಮುವಾದಕ್ಕೆ ಮೂಲ ಎಂಬುದನ್ನು ನಾವು ಗಮನಿಸಬೇಕು. ಅದಕ್ಕೆ ಮೂಲ ಪ್ರೇರಣೆ ಯಾವುದು ಅಂತ ಹೇಳಿದ್ರೆ ಅವೈದಿಕ ಪದ್ಧತಿ ಇದ್ದದ್ದು. ಇವತ್ತೂ ಕೂಡ ಬ್ರಾಹ್ಮಣೇತರರ, ನೀವು ಗಮನಿಸಿ, ಬ್ರಾಹ್ಮಣೇತರರ ಎಲ್ಲ ಆಚರಣೆಗಳು ಒಂದೇ ರೀತಿ ಇದೆ ಇಲ್ಲಿ. ಅದು ಮದುವೆ ಇರಬಹುದು, ಅದು ಯಾವುದೇ ಆಚರಣೆಗಳಿರಬಹುದು, ಚೌತಿ ಇರಬಹುದು, ಅಷ್ಟಮಿ ಇರಬಹುದು, ದೀಪಾವಳಿ ಇರಬಹುದು, ಅಥವಾ ಬಿಸು ಪರ್ಬ ಇರಬಹುದು, ಯಾವುದೇ ಆಚರಣೆಗಳಿರ್ಬೋದು, ಒಂದೇ ರೀತಿ ಇದೆ. ಬಂಟರದೊಂದು, ಬಿಲ್ಲವರದೊಂದು ಅಥವಾ ಮೊಗವೀರದೊಂದು ಅಂತ ಇರಲ್ಲ. ಆಯಾಯ ಜಾತಿಗೆ ಸಂಬಂಧಪಟ್ಟ ಕೆಲವು ವಿಶಿಷ್ಟ ಆಚರಣೆಗಳಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇರ್ಬೋದು. ಮೊಗವೀರ ಯಾಕಂದ್ರೆ ಸಮುದ್ರಕ್ಕೆ ಸಮುದ್ರದಲ್ಲಿ ಅವ್ರು ಕೆಲಸ ಮಾಡೋದ್ರಿಂದ ಸಮುದ್ರಕ್ಕೆ ಸಂಬಂಧಪಟ್ಟಂತ ಆಚರಣೆಗಳು ಇರ್ಬೋದು, ಮೊಗವೀರಲ್ಲಿ ಇತ್ತು ಕೂಡ ಇದೆ. ಆದ್ರೆ ಸಾಮಾನ್ಯವಾದ ಆಚರಣೆಗಳು ಎಲ್ಲವೂ ಕೂಡ ಬಂಟರ ಮದುವೆ ಹೇಗೆ ಆಗ್ತಾ ಇತ್ತು ಹಾಗೆ ಬಿಲ್ಲವರ ಮದುವೆ ಆಗ್ತಾ ಇತ್ತು. ಸ್ವಲ್ಪ ವ್ಯತ್ಯಾಸಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಆಚರಣಾ ವಿಧಿವಿಧಾನಗಳೇನಿದೆ ಅದು ಒಂದೇ. ಬಂಟರು ಹೇಗೆ ದೀಪಾವಳಿಯನ್ನು ಆಚರಿಸ್ತಾ ಇದ್ದಾರೋ ಹಾಗೆ ಬಿಲ್ಲವರು, ಹಾಗೆ ಮೊಗವೀರರು, ಹಾಗೆ ಎಲ್ಲರೂ ಕೂಡ ಇಲ್ಲಿ ಆಚರಿಸ್ತಾ ಇದ್ರು. ಇದನ್ನು ನಾವು ಗಮನಿಸಬೇಕಾದ, ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಆದ್ರೆ ಇಲ್ಲಿ ಅಸ್ಪೃಶ್ಯತೆ ಇತ್ತು, ಖಂಡಿತವಾಗಿ ಇತ್ತು. ದಲಿತ ವರ್ಗವನ್ನ ಶೂದ್ರ ವರ್ಗ ಹೊರಗಡೆ ಇತ್ತು. ಕೇವಲ ಬ್ರಾಹ್ಮಣರು ಮಾತ್ರ ಅಲ್ಲ, ವೈದಿಕರು ಮಾತ್ರ ಅಲ್ಲ, ಶೂದ್ರರು ಕೂಡ ಅವರನ್ನ ಹೊರಗಿಟ್ಟಿದ್ರು. ನಾವು ಅದನ್ನ ನಾನು ಬಾಲ್ಯದಲ್ಲಿ ಕೂಡ ಅದನ್ನು ಕಂಡಿದ್ದೀನಿ ಕೂಡ. ಇಲ್ಲಿಯ ಮೂಲ ನಿವಾಸಿಗಳನ್ನ, ಇಲ್ಲಿಯ ಜನರನ್ನ ಹೊರಗಿಟ್ಟದನ್ನ ನಾವು ನೋಡ್ತೇವೆ. ಆದ್ರೆ ಸಾಮಾನ್ಯವಾಗಿ ಎಲ್ಲ ಇದರಲ್ಲಿ ಆಚರಣೆಗಳನ್ನ ನೀವು ಗಮನಿಸಿದ್ರೆ ಇಲ್ಲಿ ಒಂದೇ ರೀತಿಯ ಆಚರಣೆಯನ್ನ, ಆ ಆಚರಣೆಯ ಮೇಲೆ ಯಾವಾಗ ವೈದಿಕ ಪ್ರಯೋಗ ಆರಂಭ ಆಯಿತೋ ಅಲ್ಲಿಂದ ಬಹುಶಃ ಕೋಮುವಾದದ ಬೀಜಕ್ಕೆ ಒಂದು ಕಾರಣ ಅದು ಎಂಬುದನ್ನ ನಾವಿಲ್ಲಿ ಗಮನಿಸಬೇಕಾದಂಥ ಅವಶ್ಯಕತೆ ಇದೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಬಹುಶಃ ನಾವು ಆಗಾಗ ಆ ಬಗ್ಗೆ ಚರ್ಚೆ ಮಾಡ್ತಾ ಇರ್ತೇವೆ, ಚರ್ಚೆ ಮಾಡಿದ್ದೇವೆ ಕೂಡ. ಏನು ಅಂತ ಹೇಳಿ, ನಾವು ನಮ್ಮ ಸಂಸ್ಕೃತಿಯ ಕುರಿತಾಗಿ ಸರಾಗ ಹೇಳಿದ್ರು, ಅದರಲ್ಲಿ ಇನ್ನೊಂದು ಅಪಾಯ ಕೂಡ ಇದೆ ಅಂತ. ನೀವು ಹೀಗೆ ಯೋಚನೆ ಮಾಡೋದ್ರಿಂದ ಬಹುಶಃ ಅಪಾಯ ಕೂಡ ಇರಬಹುದು. ಯಾಕೆಂದ್ರೆ ಮೂಢನಂಬಿಕೆ ಅಂತ ಹೇಳೋದು ಅಥವಾ ಏನು ಆಚರಣೆ ಅಂತ ಹೇಳೋದು ಅವು ಅವು ಕೆಲವೊಮ್ಮೆ ಮನುಷ್ಯನನ್ನು ಯಾವ ನೆಲೆಗೆ ಕೊಂಡೊಯ್ಯುತ್ತೆ ಎಂಬುದನ್ನು ಕೂಡ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ, ನಿಜ. ಆದ್ರೆ ಬಹುಶಃ ನನಗನ್ನಿಸುವ ಹಾಗೆ ಏನು ನಮ್ಮ ಮೂಲ ಆಚರಣೆ ನಾನು ಬಾಲ್ಯದಲ್ಲಿ ಕಂಡಿದ್ದೇನೋ ಆ ಆಚರಣೆಯಲ್ಲಿ ಖಂಡಿತವಾಗಿಯೂ ಈಗ ಇರುವಷ್ಟು ಸಂಕೀರ್ಣತೆ ಇರಲಿಲ್ಲ, ಈಗ ಇರುವಷ್ಟು ಕಟ್ಟುಪಾಡುಗಳು ಇರಲಿಲ್ಲ, ಈಗ ಇರುವಷ್ಟು ತೊಂದರೆಗಳು ಇರಲಿಲ್ಲ. ಅದು ಸೌಹಾರ್ದತೆಗೆ ಧಕ್ಕೆ ತರುತ್ತಲೇ ಇರಲಿಲ್ಲ, ಸೌಹಾರ್ದತೆಗೆ ಪೂರಕವಾಗಿತ್ತು. ಅದನ್ನು ನಾವು ಗಮನಿಸಬೇಕಾದ್ದು ಅತ್ಯಂತ ಮುಖ್ಯ. ನಾನಾಗ ಮಾತಾಡ್ತಾ ಹೇಳಿದೆ, ಇವತ್ತೊಂದು ಆ ರಾಜೀವ ಹೆಗ್ಡೆ ಅಂತ ಯಾರೋ ಒಂದು ಆರ್ಟಿಕಲ್ ಅನ್ನ ಬರೆದಿದ್ರಂತೆ. ಅವರ ಅವರು ಬಹುಶಃ ನಾನು ನನ್ನ ನನ್ನ ನೆನಪು ಸರಿ ಇದೆ ಅಂತ ಆದ್ರೆ ಬಹುಶಃ ಅವರು ಪ್ರಗತಿಪರ ಚಿಂತನೆಯ ಬರಹಗಾರ ಅಲ್ಲ ಅಂತ ನನಗೆ ಅನ್ನಿಸುತ್ತೆ, ಗೊತ್ತಿಲ್ಲ ನನಗೆ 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 ಗೊತ್ತಿದ್ದಾಗೆ ಆಗ ಅನ್ನಿಸುತ್ತೆ. ಆದ್ರೆ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಇವತ್ತು ಆರ್ಟಿಕಲ್ ಓದಿದೆ ಏನು ಅಂತ ಹೇಳಿದ್ರೆ, ಹಿಂದೆ ಅಬಕಾರಿ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇತ್ತು ಕರಾವಳಿಯನ್ನ, ಕರಾವಳಿಯನ್ನ ಅಂತಲ್ಲ ಕರ್ನಾಟಕದ ರಾಜಕೀಯವನ್ನ, ಕರಾವಳಿಯನ್ನು ಕೂಡ ನಿಮ್ಗೆಲ್ಲ ಗೊತ್ತಿದೆ ಆವಾಗಿನ ಸ್ಥಿತಿ, ಅದನ್ನು ನಾನು ವಿವರಿಸಬೇಕಾಗಿಲ್ಲ. ಈಗ ಶಿಕ್ಷಣ ಮಾಫಿಯಾ ಅದನ್ನ ಕಂಟ್ರೋಲ್ ಮಾಡ್ತಾ ಇದೆ.
ಶಿಕ್ಷಣ ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇದೆ. ಈ ಶಿಕ್ಷಣ ಮಾಫಿಯಾ ಏನ್ ಮಾಡಿದೆ ಅಂತ ಹೇಳಿದ್ರೆ ಎಲ್ಲಾ ಚಳವಳಿಗಳನ್ನು ನಾಶ ಮಾಡಿದೆ. ಮುಖ್ಯವಾಗಿ ವಿದ್ಯಾರ್ಥಿ ಚಳವಳಿಯನ್ನ ನಾಶ ಮಾಡಿದೆ. ಇಲ್ಲಿಯ ಕಾರ್ಮಿಕ ಚಳವಳಿ ನಾಶ ಆಗಿದೆ. ಆದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ವಿದ್ಯಾರ್ಥಿ ಚಳವಳಿಯ ನಾಶ ಕೋಮುವಾದಕ್ಕೆ ದಾರಿಯಾಯಿತು. ಯಾಕೆಂತ ಹೇಳಿದ್ರೆ ವಿದ್ಯಾರ್ಥಿ ಚಳವಳಿ D Y F I ಇರ್ಬೋದು, ಎಸ್ ಎಫ್ I ಇರ್ಬೋದು, ಅಥವಾ ಎನ್ ಎಸ್ ಯು I ಇರ್ಬೋದು, ಯಾವುದೇ ಇರ್ಬೋದು, ಒಂದು ರೀತಿಯ ಪ್ರಗತಿಪರ ಚಿಂತನೆಯ ಚಿಂತನೆಯಲ್ಲಿ ವಿದ್ಯಾರ್ಥಿಗಳನ್ನು ಬೆಳೆಸುವ ಪ್ರಯತ್ನ ಮಾಡ್ತಾ ಇತ್ತು. ಇವತ್ತು ಕಾಲೇಜುಗಳಲ್ಲಿ ನೀವು ನೋಡಿ, ಕಾಲೇಜುಗಳಲ್ಲಿ ಗಮನಿಸಿ, ಈ ರೀತಿಯ ಸಂಘಟನೆಗಳು ಖಂಡಿತವಾಗಿ ದಕ್ಷಿಣ ಕನ್ನಡ ಉಡುಪಿಯ ಕಾಲೇಜುಗಳಲ್ಲಿ ಇಲ್ಲ, ಕಡಿಮೆ. ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ ಕೋಮುವಾದವನ್ನ ಬೆಳೆಸುವುದಕ್ಕೆ, ಅಂದ್ರೆ ಈ ರೀತಿಯ ಪ್ರತಿಕ್ರಿಯೆಗಳು ಶಿಕ್ಷಣ ಕ್ಷೇತ್ರದಲ್ಲಿ ಇಲ್ಲದಿರುವುದರಿಂದ ವಿದ್ಯಾರ್ಥಿಗಳು ಬೇ ಹೆಚ್ಚಿನ ಕೋಮುವಾದಕ್ಕೆ ಬಲಿಯಾದವರು ಯಾರು ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಮತ್ತು ಯುವಜನರು. ಒಂದು ಕಾಲದಲ್ಲಿ ನನ್ನ ನನ್ನ ತಂದೆ ನನಗೆ ಪೊಲಿಟಿಕಲ್ ಪಾಠ ಮಾಡ್ತಾ ಇದ್ರು, ಅಂದ್ರೆ ರಾಜಕೀಯ ಪಾಠವನ್ನ ಮನೆಯಲ್ಲಿ ಮಾಡ್ತಾ ಇದ್ರು. ಇವತ್ತು ಏನಾಗಿಬಿಟ್ಟಿದೆ ಅಂದ್ರೆ ನನ್ನ ಮಗ ನನಗೆ ರಾಜಕೀಯ ಪಾಠ ಮಾಡುವಾಗ ಆಗ್ಬಿಟ್ಟಿದೆ. ನನ್ನ ಮಗ ಏನು ಹೇಳ್ತಾನೆ ಅದನ್ನ ನಂಬುವ ಹಾಗೆ ಆಗಿಬಿಟ್ಟಿದೆ. ನನ್ನ ಮಗ ಏನು ವಾಟ್ಸಪ್ ಅಲ್ಲಿ ಬರ್ತಾನೆ ಅದನ್ನ ತಂದೆಗೆ ಏನು ಮನವರಿಕೆ ಮಾಡುವ ರೀತಿಯಲ್ಲಿ ನಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರುವುದನ್ನ ನಾವು ನೋಡ್ತೇವೆ. ಆದ್ರಿಂದ ನನಗೆ ಅನ್ನಿಸುವ ಹಾಗೆ ಕೋಮುವಾದದ ಬೆಳವಣಿಗೆಗೆ ಕರಾವಳಿಯಲ್ಲಿ ಬಹುಶಃ ಅತ್ಯಂತ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ವಿದ್ಯಾರ್ಥಿ ಚಳವಳಿಯ ನಾಶ. ನಾಶ ಅಂತಲೇ ಕರಿತೀನಿ ಅದನ್ನ, ಅಲ್ಲೊಂದು ಇಲ್ಲೊಂದು ಇರ್ಬೋದು, ಇಲ್ಲ ಅಂತ ನಾನು ನಾನು ಹೇಳ್ತಾ ಇಲ್ಲ. ವಿದ್ಯಾರ್ಥಿ ಏನು ಚಳವಳಿಯ ನಾಶ, ಅದರಲ್ಲೂ ಕೂಡ ಎಡ ಪ್ರಗತಿಪರ ಚಿಂತನೆಯ ಸೋಷಲಿಸ್ಟ್ ಅಂತ ನಾವೇನ ಕರಿತೀವಿ, ಕಾಂಗ್ರೆಸ್ ಅನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಸೋಷಲಿಸ್ಟ್ ಅಂತ ನಾವೇನನ್ನ ಕರಿತೀವಿ, ಅಂತ ಒಂದು ಚಳವಳಿಯ ನಾಶ ಇದೆಯಲ್ಲ. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಎಪ್ಪತ್ತರ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ದೊಡ್ಡ ದೊಡ್ಡ ಗಲಾಟೆಗಳಾಗ್ತಾ ಇತ್ತು ಮಂಗಳೂರಿನಲ್ಲಿ ವಿದ್ಯಾರ್ಥಿ ಸಂಘಗಳಲ್ಲಿ. ಆದ್ರೆ ಕೋಮುವಾದ ಇರಲಿಲ್ಲ, ಆ ಗಲಾಟೆಗಳು ಬೇರೆ ರೀತಿಯಲ್ಲಿ ಇತ್ತು. ಕೋಮುವಾದದ ಗಲಾಟೆ ಅಲ್ಲ ಅದು, ಅದು ಇದ್ದದ್ದು. ಅದು ರಾಜಕೀಯ ಮೇಲಾಟದ ಅಥವಾ ಇತ್ಯಾ ಇತ್ಯಾದಿ ಗಲಾಟೆಗಳಿದ್ದದ್ದನ್ನು ನಾವು ನೋಡ್ತೇವೆ. ಸ್ವಲ್ಪ ಆಗ್ತಿತ್ತು ಮತ್ತೆ ತಣ್ಣಗ ಆಗ್ತಿತ್ತು. ಆ ರೀತಿಯ ಈ ರೀತಿಯ ಅದು ಒಂದು ಮನಸ್ಸನ್ನೇ, ಒಂದು ವ್ಯಕ್ತಿತ್ವವನ್ನೇ ನಾಶ ಮಾಡುವ, ಒಂದು ವ್ಯಕ್ತಿತ್ವದ ಆಳವನ್ನು ಪ್ರವೇಶಿಸುವಷ್ಟು ಆಳವಾಗಿರಲಿಲ್ಲ ಎಂಬುದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇದು ಅತ್ಯಂತ ಮುಖ್ಯ. ಮೂರನೇದು ನಾನು ಕಾರಣವನ್ನು ಗುರುತಿಸುವುದು ಏನು ಅಂತ ಹೇಳಿದ್ರೆ, ಧಾರ್ಮಿಕ ಕೇಂದ್ರಗಳ ಕೇಂದ್ರಗಳನ್ನ ರಾಜಕೀಯ ಕೇಂದ್ರಗಳಾಗಿ ಬಳಕೆ ಮಾಡುವಂತ ಪ್ರಯತ್ನ ಮಾಡಿದ್ದು.
ಧಾರ್ಮಿಕ ಕೇಂದ್ರದಲ್ಲಿ ಇದ್ದವರು ಮೊದಲು ರಾಜಕೀಯ ಸಂಬಂಧವನ್ನು ಇಟ್ಕೊಂಡವರಲ್ಲ. ನನ್ಗೆ ಗೊತ್ತಿದೆ, ನಾನು ದೇವಸ್ಥಾನದ ಬಹಳ ಸಮೀಪದ, ನಾನು ಕಲ್ತದ್ದು ಕಟೀಲಲ್ಲಿ, ಧರ್ಮಸ್ಥಳದಲ್ಲಿ, ಆಮೇಲೆ ಬೇರೆ ಬೇರೆ ಕಡೆ. ನಾನು ಆವಾಗ ನೋಡ್ತೇನೆ, ರಾಜಕೀಯಕ್ಕೂ ಧಾರ್ಮಿಕ ಕೇಂದ್ರದ ನಾಯಕರಿಗೆ ಸಂಬಂಧ ಇರಲಿಲ್ಲ. ಧಾರ್ಮಿಕ ಕೇಂದ್ರದ ನಾಯಕರು ಅವರ ಅವರ ಕೆಲಸಗಳನ್ನ ಮಾಡ್ತಾ ಇದ್ರು, ರಾಜಕೀಯ ನಾಯಕರಿಗೂ ಆ ರೀತಿ ಬರ್ತಿದ್ರು ಹೋಗ್ತಿದ್ರು ಅಷ್ಟೇ ಬಿಟ್ರೆ. ಆನಂತರ ಏನಾಯಿತು ಅಂತ ಹೇಳಿದ್ರೆ, ಧಾರ್ಮಿಕ ಕೇಂದ್ರದ ನಾಯಕರನ್ನ ರಾಜಕೀಯ ನಾಯಕರು ಬಳಸ್ಕೊಳ್ಳಿಕ್ಕೆ ಆರಂಭ ಮಾಡಿದ್ರು. ಪರೋಕ್ಷವಾಗಿ ಅವರಿಗೆ ಅಧಿಕಾರವನ್ನು ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಇದು ಕೂಡ ಕೋಮುವಾದಕ್ಕೆ ಮುಖ್ಯ ಕಾರಣ ಆಯಿತು. ಧಾರ್ಮಿಕ ಕೇಂದ್ರಗಳನ್ನ ಕೋಮುವಾದದ ಪ್ರಧಾನ ಶಾಲೆಗಳಾಗಿ ಬಳಸಲಿಕ್ಕೆ ಆರಂಭ ಮಾಡಿದ್ದನ್ನ ನಾವು ಗಮನಿಸಲಿಕ್ಕೆ ಸಾಧ್ಯ. ಅದರೊಟ್ಟಿಗೆ ಮಾಧ್ಯಮಗಳನ್ನ ಮಾಧ್ಯಮಗಳನ್ನ ಬಹುಶಃ ಕೋಮುವಾದ ಬೆಳೆಯಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಮಾಧ್ಯಮಗಳು ಏಕಪಕ್ಷೀಯವಾಗಿರುವುದು. ಬಹುಪಕ್ಷೀಯವಾಗಿ ಮಾಧ್ಯಮಗಳು ಎಲ್ಲಿಯಾದ್ರೂ ಪ್ರವೃತ್ತವಾಗ್ತಾ ಇದ್ರೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ನಿಮ್ಗೆ ಗೊತ್ತಿದೆ, ಆ ಒಂದು ಪತ್ರಿಕೆ ಪತ್ರಿಕೆಯನ್ನ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ, ಆ ನಂತರದ ಕಾಲದಲ್ಲಿ ಏನ್ ಕರೀತಾ ಇದ್ರು ಅಂತ, ಅದು ಯಾವ್ದು ಯಾರ ಮುಖವಾಣಿ ಆಗಿತ್ತು ಅಂತ ಗೊತ್ತಿದೆ. ಅದೇ ಪತ್ರಿಕೆ ಇವತ್ತು ಯಾವ ಮುಖವಾಣಿ ಆಗಿದೆ ಅಂತ ಗೊತ್ತಿದೆ ನಮಗೆ. ಅದೇ ಪತ್ರಿಕೆ, ಒಂದೇ ಪತ್ರಿಕೆ ಅಲ್ಲ, ಹಲವು ಪತ್ರಿಕೆಗಳು ಆ ರೀತಿ ಆಗಿ ಹೋಗಿವೆ. ಆದ್ರಿಂದ ಮಾಧ್ಯಮಗಳು ಇವತ್ತು ಕೋಮುವಾದಕ್ಕೆ ಪೂರಕವಾಗಿ ಪ್ರತಿಸ್ ಪ್ರತಿಸ್ಪಂದಿಸುವುದನ್ನು ಗಮನಿಸಲಿಕ್ಕೆ ಸಾಧ್ಯ. ಯಾರೋ ಏನೋ ಹೇಳಿದ್ದನ್ನ ಅದನ್ನ ಬಹುಶಃ ಅವನು ಹೇಳಿದ್ದಕ್ಕೆ ಹೇಳಿದ್ದಕ್ಕಿಂತಲೂ ಹೆಚ್ಚಾಗಿ ಅದನ್ನ ರೋಚಕವಾಗಿ ತಿಳಿಸುವ ಪ್ರಯತ್ನವನ್ನ ತಿಳಿಸುವ ಪ್ರಯತ್ನವನ್ನ ಕೆರಳಿಸುವ ಪ್ರಯತ್ನವನ್ನ ಮಾಧ್ಯಮಗಳು ಮಾಡ್ತಾ ಇರೋದನ್ನ ನಾವು ಗಮನಿಸಲಿಕ್ಕೆ ಸಾಧ್ಯ. ಆದ್ರಿಂದ ಬಹುಶಃ ನಮ್ಮಲ್ಲಿ ಕೋಮುವಾದ ಬೆಳೆಯುವುದಕ್ಕೆ, ಕರಾವಳಿಯಲ್ಲಿ ಕೋಮುವಾದ ಬೆಳೆಯುವುದಕ್ಕೆ ಮಾಧ್ಯಮಗಳ ಕೊಡುಗೆ ಕೂಡ ಅಪಾರ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆದ್ರಿಂದ ಮಾಧ್ಯಮಗಳು ಜವಾಬ್ದಾರಿಯುತವಾಗಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರೆ ಬಹುಶಃ ಈ ಕೆಲಸ ಆಗ್ತಾ ಇರಲಿಲ್ಲ. ಮಾಧ್ಯಮಗಳು ಇಲ್ಲಿ ಆಡಳಿತವನ್ನು ಎಚ್ಚರಿಸುವ ಕೆಲಸವನ್ನು ಕೂಡ ಮಾಡಲಿಲ್ಲ. ಆದ್ರಿಂದ ಆಡಳಿತ ವೀಕ್ ಆಯಿತು. ಏನೋ ಒಂದು ತಿಂಗಳ ಹಿಂದೆ, ಎರಡು ತಿಂಗಳ ಹಿಂದೆ ಏನೋ ಸ್ವಲ್ಪ ಆಕ್ಷನ್ ತಗೊಂಡ್ರು ಬಿಟ್ರೆ, ಅದರ ಮೊದಲು ಸರ್ಕಾರ ಒಂದು ಏನು ಏನು ಸಮಾಜವಾದಿ ಸಿದ್ಧಾಂತವನ್ನು ಪ್ರತಿಪಾದಿಸುವ ಸರ್ಕಾರ ಇದ್ರೂ ಕೂಡ ಇಲ್ಲಿ ಕೋಮುವಾದವನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾರು ಅದಕ್ಕೆ ಕೋ ಯಾರು ಅದಕ್ಕೆ ಬಲಿಯಾಗ್ತಾ ಇದ್ರು ಮತ್ತು ಅವರನ್ನು ಯಾರು ಬೆಂಬಲಿಸ್ತಾ ಇದ್ರು ಅವರನ್ನ ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದನ್ನು ನಾವು ನೋಡ್ತೇವೆ. ಅಂದ್ರೆ ಯಾವ ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿದ್ದೇವೆ ಎರಡು ವರ್ಷದ ಹಿಂದೆ ಈಗಿನ ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಏನು ಸೌಹಾರ್ದತೆಯನ್ನು ಇಲ್ಲಿ ಮಾಡಬಹುದು ಎಂಬ ನಿರೀಕ್ಷೆಯನ್ನು ಇಟ್ಟುಕೊಂಡೇವೋ ಆ ನಿರೀಕ್ಷೆ ಸಂಪೂರ್ಣವಾಗಿ ಪೊಳ್ಳಾದದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಅದಕ್ಕೆ ಬಹುಶಃ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಮಾಧ್ಯಮಗಳು ಕೂಡ ಕಾರಣ ಎಂಬುದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಕಾರಣಗಳನ್ನು ನಾವು ವಿಶ್ಲೇಷಿಸಬೇಕಾಗತ್ತೆ.
ವಿಶ್ಲೇಷಿಸಿದಾಗ ಮಾತ್ರ ಬಹುಶಃ ತುಳುನಾಡಿನಲ್ಲಿ ಕೋಮುವಾದದ ಬೆಳವಣಿಗೆಯನ್ನ ವಿಶ್ಲೇಷಿಸಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸಂಸ್ಕೃತಿಯ ಮೂಲಕ ಸಾಮರಸ್ಯವನ್ನ ಸಾಧಿಸುವಂತ ಪ್ರಯತ್ನ ಮಾಡಬೇಕಾಗತ್ತೆ. ಸಂಸ್ಕೃತಿಯ ಮೂಲಕ ಸಾಮರಸ್ಯವನ್ನ ಏನು ಅಂತ ಹೇಳಿದ್ರೆ, ಏನು ತುಳುನಾಡಿನ ಮೂಲ ಸಂಸ್ಕೃತಿ ಇದೆ, ಆ ಮೂಲ ಸಂಸ್ಕೃತಿಯ ಕುರಿತಾದ ಒಂದು ರೀತಿಯ ಅರಿವನ್ನ ಮೂಡಿಸುವಂತ ಪ್ರಯತ್ನ ಬಹುಶಃ ಸೂರಿಂಜೆಯವರ ಬರವಣಿಗೆಯಲ್ಲಿ, ಭೂತಾರಾಧನೆಗೆ ಸಂಬಂಧಪಟ್ಟಂತಹ ಬರವಣಿಗೆಯಲ್ಲಿ ಅದಾಗಿದೆ. ಆ ರೀತಿಯ ಒಂದು ಪ್ರಜ್ಞಾಪೂರ್ವಕವಾದಂತಹ ಪ್ರಯತ್ನ ಏನು ವೈದಿಕ ಆಚರಣೆಗಳಿತ್ತು ಮತ್ತು ಅದು ಅದು ಯಾಕಂದ್ರೆ ಆಚರಣೆಯನ್ನ ಬಿಡ್ಲಿಕ್ಕೆ ಸಂಪೂರ್ಣವಾಗಿ ಬಿಟ್ಟು ನಾಸ್ತಿಕರಾಗಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ, ಅದು ಅಸಾಧ್ಯದ ಮಾತು ಕೂಡ ನಮ್ಮಲ್ಲಿ. ಎಷ್ಟು ನಮ್ಮ ನಾವು ಬಹಳ ಸಂಕೀರ್ಣ ಒಂದು ಜೀವನದಲ್ಲಿ ಬದುಕ್ತಾ ಇದ್ದೀವಿ. ನಮ್ಗೆ ಜಾತಿ ಬೇಡ ಅಂದ್ರೂ ಜಾತಿ ಮಧ್ಯೆ ಬದುಕಬೇಕಾಗತ್ತೆ, ನಮ್ಗೆ ಧರ್ಮ ಬೇಡ ಅಂದ್ರೂ ಧರ್ಮದ ಮಧ್ಯೆ ಬಡ ಬದುಕಬೇಕಾಗತ್ತೆ, ನಮ್ಗೆ ಆಚರಣೆ ಬೇಡ ಅಂದ್ರೂ ಆಚರಣೆ ಮಧ್ಯೆ ನಿಲ್ಬೇಕಾಗತ್ತೆ. ಈ ರೀತಿಯ ಒಂದು ಸಂಕೀರ್ಣ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಸಂಸ್ಕೃತಿಯ ಸಾಮರಸ್ಯವನ್ನ ಸಾಧಿಸುವುದು ಎಂಬುದನ್ನ ಚಿಂತಿಸುವಂತ ಒಂದು ಚಿಂತನೆ ಆಗಬೇಕಾಗತ್ತೆ. ಎರಡನೇದ್ದು ಬಹುಶಃ ನಾನು ಹಿಡಗೆ ಈಗ ಹೇಳಿದಾಗೆ ಶಾಲಾ ಕಾಲೇಜುಗಳಲ್ಲಿ ಮತ್ತು ಯುವಜನರಲ್ಲಿ ಬಲವಾದಂತಹ ಏನು ವೈಚಾರಿಕ ಮನಸ್ಸುಗಳು ಸಂಘಟನೆಗೆ ಇಳಿಬೇಕಾಗತ್ತೆ, ಸಂಘಟಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಅದು ಬಹುಶಃ ಆ ಕೆಲಸ ಇವತ್ತು ಅತ್ಯಂತ ಅತ್ಯಂತ ಮುಖ್ಯ. ಅದರಲ್ಲೂ ಬಹುಶಃ ಮೊನ್ನೆ ಹರಿಪ್ರಸಾದ್ ಅವರ ಹತ್ರ ಮಾತಾಡುವಾಗ ಈ ಮಾತನ್ನ ನಾನು ಹೇಳಿದ್ದೀನಿ. ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಕಾರ್ಯಕರ್ತರ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಅವರಿಗೆ ಸೈದ್ಧಾಂತಿಕವಾದ ಅರಿವಿರು ಅರಿವಿಲ್ಲದಿರೋದು. ಕಾಂಗ್ರೆಸ್ ಅಂದ್ರೆ ಏನು, ಬಿಜೆಪಿ ಅಂದ್ರೆ ಏನು ಗೊತ್ತಿಲ್ಲದಿರೋದು, ಕಾಂಗ್ರೆಸ್ಸಿಗೂ ಬಿಜೆಪಿಗೂ ವ್ಯತ್ಯಾಸ ಏನು ಅಂತ ಗೊತ್ತಿರಲ್ಲ ಇರೋದು, ಬಲಪಂಥೀಯ ಮತ್ತು ಎಡಪಂಥೀಯ ಅಥವಾ ಸಮಾಜವಾದ ಇದಕ್ಕಿರುವಂತಹ ವ್ಯತ್ಯಾಸವನ್ನು ಗೊತ್ತಿಲ್ಲದಿರೋದು, ಇದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಆದ್ರಿಂದ ಸೈದ್ಧಾಂತಿಕವಾದಂಥ ತರಬೇತಿಯನ್ನ ಇವತ್ತು ನಮ್ಮ ಯುವಕರಿಗೆ ನೀಡಬೇಕಾದಂಥ ಅವಶ್ಯಕತೆ ಇದೆ. ಆ ರೀತಿಯ ಕೆಲಸವನ್ನ ನಾವು ಮಾಡಲೇಬೇಕಾಗತ್ತೆ. ಒಂದು ವೇಳೆ ಅದು ಮಾಡಿಲ್ಲ ಅಂತ ಆದ್ರೆ ಯಥಾಸ್ಥಿತಿ ಕಂಟಿನ್ಯೂ ಆಗತ್ತೆ, ಮುಂದುವರಿಯುತ್ತೆ. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ನೀವು ಗಮನಿಸಿ, ಆರ್ಡರ್ ಕೊಡುವವರು ಅಥವಾ ಅಲ್ಲಿ ಕಾರ್ಯಕ್ರಮ ಇದನ್ನ ಮಾಡಿ ಏನನ್ನ ಪ್ಲಾನಿಂಗ್ ಮಾಡುವವರು ಬೇರೆ ಇರ್ತಾರೆ, ಯೋಜನೆ ಮಾಡುವವರೆಲ್ಲ ಬೇರೆ ಇರ್ತಾರೆ, ಅನುಷ್ಠಾನಕ್ಕೆ ಮಾಡುವವರು ಬೇರೆಯವರು ಇರ್ತಾರೆ. ಮುಖ್ಯವಾಗಿ ಇಲ್ಲಿ ಅನುಷ್ಠಾನ ಮಾಡುವವರು ಯಾರು ಅಂತ ಹೇಳಿದ್ರೆ ಶೂದ್ರ ವರ್ಗಕ್ಕೆ, ದಲಿತ ವರ್ಗಕ್ಕೆ ಸೇರಿದಂತ ಯುವಕರು. ಈ ಶೂದ್ರ ವರ್ಗ ಮತ್ತು ದಲಿತ ವರ್ಗಕ್ಕೆ ಸೇರಿದಂತ ಯುವಕರಿಗೆ ಸರಿಯಾದಂಥ ಸೈದ್ಧಾಂತಿಕವಾದಂಥ ತರಬೇತಿಯನ್ನು ನೀಡಿದ್ರೆ ಖಂಡಿತವಾಗಿ ಇಲ್ಲಿ ಕೋಮುವಾದವನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗತ್ತೆ ಎಂಬುದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಉಲ್ಲೇಖಿಸಲಿಕ್ಕೆ ಇಷ್ಟಪಡ್ತೇನೆ. ಅದರೊಟ್ಟಿಗೆ ಜಾತಿ ಸಂಘಟನೆಗಳನ್ನ ಬಹುಶಃ ನಾವು ಸಂಪೂರ್ಣವಾಗಿ ನಿರ್ಮೂಲನ ಮಾಡ್ತೇವೆ, ಜಾತಿ ಸಂಘಟನೆಗಳೇ ಬೇಡ, ಜಾತಿ ಸಂಘಟನೆಗಳ ಅಗತ್ಯ ಇಲ್ಲ ಮಾತಾಡಬಹುದು. ಅದರಷ್ಟು ಸುಲಭ ಸರಳ ಅಲ್ಲ. ನಾನು ಆಗ ಮಾತಾಡಿದಾಗೆ, ಯಾಕಂದ್ರೆ ನಮ್ಮ ವ್ಯವಸ್ಥೆ ಅತ್ಯಂತ ಸಂಕೀರ್ಣವಾದ್ದು. ಆ ನೆಲೆಯಲ್ಲಿ ಬಹುಶಃ ಜಾತಿ ಸಂಘಟನೆಯ ಒಳಗೆ ಒಂದು ರೀತಿಯ ಏನನ್ನ ಇಲ್ಲಿಯ ನಿಜವಾದ ಸಾಮರಸ್ಯದ ಸ್ವರೂಪ ಏನು ಎಂಬುದನ್ನ ಹೇಳುವಂತ ಪ್ರಯತ್ನ ಆಗಬೇಕು. ಆ ರೀತಿಯ ಪ್ರಯತ್ನ ಸ್ವಲ್ಪ ಉಡುಪಿಯಲ್ಲಿ ಮಾಡಿದ್ರು, ಮುಸ್ಲಿಂ ಒಕ್ಕೂಟದವರು ಆ ರೀತಿಯ ಪ್ರಯತ್ನವನ್ನ ಮಾಡಿದ್ರು. ನಾನು ಕೂಡ ಒಂದೆರಡು ಇದಕ್ಕೆ ಹೋಗಿದ್ದೆ. ಒಂದು ರೀತಿಯಲ್ಲಿ ಅದು ಯಶಸ್ವಿ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಶಸ್ವಿ ಆಗಿದೆ. ಬಹುಶಃ ಒಂದು ಸ ಮುಸ್ಲಿಂ ಸಂಘಟನೆಯ ಹೆಸರಿನಲ್ಲಿ ಹೋಗಿ ಮಾಡುವುದಕ್ಕಿಂತ ಬಹುಶಃ ಆ, ನಾವೆಲ್ಲರೂ ಪ್ರಗತಿಪರ ನೆಲೆಯಲ್ಲಿ ಹೋಗಿ ಮಾಡಿದ್ರೆ ಅದು ಹೆಚ್ಚು ಯಶಸ್ವಿ ಆಗಬಹುದು ಅಂತ ನನಗೆ ಅನ್ನಿಸುತ್ತೆ.